ಹಲೋ ಸ್ನೇಹಿತರೆ, ನಾನ್ ವೆಜ್ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಯಾ ಚಿಕ್ಕ ಮಕ್ಕಳಿಂದ ದೊಡ್ಡವ್ರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದನ್ನು ನಾನು ಮಾಡಿರೋ ಸ್ಟೈಲಲ್ಲಿ ಒಂದು ಸಲ ಮಾಡಿ ನೋಡಿ, ಚೆನ್ನಾಗಿ ಬಂದಿಲ್ಲ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ಅದಕ್ಕೆ ಏನೇನು ಬೇಕು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಒಂದು ಪಾತ್ರೆ ತಗೊಳ್ಳಿ, ಅದಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಮತ್ತು ಹಸಿಮೆಣ್ಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು. ಓಕೆ, ಅದು ಚೆನ್ನಾಗಿ ಫ್ರೈ ಆದ ತಕ್ಷಣ ಅದರಲ್ಲಿ ಒಂದು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ, ಅದರಲ್ಲಿ ಅರ್ಧ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಈರುಳ್ಳಿ ಮತ್ತು ಒಂದು ಟೊಮೊಟೊನ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಅದನ್ನು ರುಬ್ಕೋತೀನಿ. ಅಷ್ಟರಲ್ಲಿ ಈರುಳ್ಳಿ ಈ ಕಡೆ ಫ್ರೈ ಆಗ್ತಾಯಿದೆ ನೋಡಿ. ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಒನ್ ಕೆ ಜಿ ಚಿಕನ್ ತೊಗೊಂಡಿದ್ದೀನಿ. ಒನ್ ಕೆ ಜಿ ಚಿಕನ್ ತೊಗೊಂಡು ಚೆನ್ನ ನೀಟಾಗಿ ತೊಳೆದಿಟ್ಕೊಂಡು ಅದನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಗೆ. ಅದನ್ನು ಹಾಕಿ ಅದಕ್ಕೆ ಒಂದು ರೌಂಡ್ ತಿರುಗಿಸ್ಬೇಕು ಅದನ್ನು. ಆ ಒಗ್ಗರಣೆಯಲ್ಲೇ ಅದು ಸ್ಮೆಲ್ಲು ಚೇಂಜ್ ಆಗ್ಬಿಡ್ಬೇಕು. ಇವಳೇನು ಬರೀ ಚಿಕನ್ ತೋರಿಸ್ತಾಳೆ ಅಂತ ಬೇಜಾರಾಗಬೇಡಿ, ಯಾಕಂದರೆ ನಮಗೆ ಬೆಂಗಳೂರಲ್ಲಿ ಚಿಕನ್ನೇ ತಿನ್ನೋಕ್ಕೆ ಇದಾಗೋದು. ಊರ ಕಡೆ ಥರ ಮಟನ್ ಇಲ್ಲಿ ಸಿಗಲ್ಲ, ಯಾವ ಥರ ಅಂತ ನಿಮಗೆ ಗೊತ್ತು, ವರ್ಣಿಸೋಕ್ಕಾಗಲ್ಲ ಇಲ್ಲಿ ಥರ ಇಲ್ಲಿರೋ ಮಟನ್ನ. ಹಾಗಾಗಿ ಚಿಕನ್ ರೆಸಿಪಿ ಆದಷ್ಟು ಊರ ಕಡೆಯಿಂದ ತರಿಸಿ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ, ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡ್ತೀನಿ. ಈಗ ಅದೇ ಚಿಕನ್ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ, ಉಪ್ಪು ಹಾಕಿದ್ದೀನಿ, ಅದಕ್ಕೆ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಅದು. ನೋಡಿ, ನಾನು ಒಂಚೂರು ನೀರು ಹಾಕಿಲ್ಲ, ಎಷ್ಟು ಚೆನ್ನಾಗಿ ನೀರು ಬಂದಿದೆ ಅದ್ರ ಅಲ್ಲೇ ನೀರು ನೀರಿನ ಅಂಶ ಎಲ್ಲ ಬಿಟ್ಕೊಬಿಡುತ್ತೆ. ನೀರೇ ಹಾಕಲ್ಲ ನಾನು. ಒಂದು ಸುಕ್ಕ ಸಿಂಪಲಾಗಿ ಹತ್ತು ನಿಮಿಷದಲ್ಲಿ ಮಾಡ್ಕೊಬಿಡ್ಬೋದು. ನಾನು ಮನೆಯಲ್ಲೇ ಮಾಡ್ಕೊಂಡಿದ್ದಂಥ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಒಂಚೂರು ನೀರು ಯೂಸ್ ಮಾಡ್ತಿಲ್ಲ ನಾನು, ಏನಿದೆ ಚಿಕನಲ್ಲಿ ಅದೇ ನೀರು ಅಷ್ಟೇ. ಇದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಮೇಯ್ನ್ ಏನಂದರೆ ಒಗ್ಗರಣೆಗೆ ಈ ಟೊಮೆಟೊ ಹಾಕಬಾರ್ದು. ಟೊಮೆಟೊನ ಎಲ್ಲ ಈ ಚಿಕನ್ ಎಲ್ಲ ಫ್ರೈ ಆಗಿ ಇನ್ನೊಂದು ಕಾಲು ಭಾಗ ಫ್ರೈ ಆದಮೇಲೆ ಟೊಮೆಟೊ ಕಟ್ ಮಾಡಿ ಹಾಕ್ಕೋಬೇಕು. ಹಾಕಿ ಒಂದು ಐದು ನಿಮಿಷ ಬಿಟ್ಟು ಮತ್ತೆ ತೆಗಿತಾ ಇದ್ದೀನಿ ನೋಡಿ ಹೆಂಗೆ ಕುದೀತಾ ಇದೆ. ಇದೀಗ ಆ ಸಾಫ್ಟಾಗಿ ಹೋಗುತ್ತೆ. ಅದು ರುಬ್ಕೊಂಡಿದ್ನಲ್ಲ ಈರುಳ್ಳಿ ಮತ್ತು ಟೊಮೆಟೊನ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಅದರಲ್ಲಿ ನೀರು ಬಿಟ್ಕೊಳ್ಳುತ್ತೆ, ನೀರು ಹಾಕೋ ಅವಶ್ಯಕತೆಯೇ ಇರಲ್ಲ. ಒಂದು ಸಲ ಮಾಡಿ ತುಂಬ ಇಷ್ಟಪಟ್ಟು ತಿಂತೀರಾ. ನೀ ಇಷ್ಟ ಆಗಿಲ್ಲ ಅಂದರೆ ಕಮೆಂಟಲ್ಲಿ ನನಗೆ ತಿಳಿಸಿ, ಓಕೆ. ಇವಾಗ ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಎರಡು ಸ್ಪೂನು ಖಾರದ ಪುಡಿ ಹಾಕ್ಕೊಳ್ತೀನಿ, ಮನೇಲೇ ರುಬ್ಬಿರೋಂಥ. ಅದೇ ಬೇಕು ಇದೇ ಬೇಕು ಅನ್ನೋ ಅವಶ್ಯಕತೆಯೇ ಇಲ್ಲ. ಒಂದು ನಾನೊಂದು ಕೊತ್ತಂಬರಿ ಯೂಸ್ ಮಾಡ್ತಿಲ್ಲ, ಏನಂದರೆ ಒಂದು ಟೇಸ್ಟಿಂಗ್ ಪೌಡ್ರ್ ಯೂಸ್ ಮಾಡ್ತಿಲ್ಲ. ಸಿಂಪಲ್ಲಾಗಿ ನಿಮ್ಮ ಮನೇಲಿ ಏನಿದೆ, ಒಂದು ಈರುಳ್ಳಿ ಇದೆಯಾ, ಟೊಮೊಟೊ ಇದೆಯಾ, ಹಸಿಮೆಣ್ಸಿನ್ಕಾಯಿ ಇದೆಯಾ, ಖಾರದ ಪುಡಿ ಇದೆಯಾ, ಅಷ್ಟೇ. ಯೂಸ್ವಲಿ ಗರಂ ಮಸಾಲೆ ಇದ್ದೇ ಇರುತ್ತಲ್ವ, ಹಾಕೊಂಡು ಯೂಸ್ ಮಾಡಿ ಮಾಡಿ ಟ್ರೈ ಮಾಡಿ, ಎಷ್ಟು ಸಖತ್ತಾಗಿ ಬರುತ್ತೆ ಅಂತ ನೋಡ್ತಿದ್ರೇ ಬಾಯಿಗೆ ತಿನ್ನಬೇಕು ಅನಿಸ್ತಾ ಇದೆ. ನೋಡ್ತಾ ಇದ್ದೀರಲ್ವ, ಅದ್ರ ಕಲ್ಲರ್ಗೆ ಯಾವ ಥರ ಅನಿಸ್ತಾ ಇದೆ ಅಂತ. ಒಂದ್ಸಲ ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ. ಇದಂತೂ ಚಪಾತಿ ಜೊತೆಗೆ, ಪೂರಿ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ದೋಸೆ ಜೊತೆಗೆ, ರೈಸ್ ಜೊತೆಗೆ ಸೂಪರಾಗಿ ಕಾಂಬಿನೇಷನ್. ಇವಾಗ ಐದು ನಿಮಿಷ ಬಿಡ್ತಾ ಇದ್ದೀನಿ ನೋಡಿ. ನೀವು ನೋಡ್ತಾ ಇದ್ರಲ್ಲ, ಒಂಚೂರು ನೀರು ಯೂಸ್ ಮಾಡಿಲ್ಲ ನಾನು, ಹಾಗೇ ಆಗಿರೋದು. ಈಗ ನೋಡಿ ಆಲ್ ಆಲ್ಮೋಸ್ಟು ಮುಕ್ಕಾಲು ಭಾಗ ಬೆಂದ್ಬಿಟ್ಟಿದೆ. ಇವಾಗ ಇದೆಲ್ಲ ಆಯ್ತು ಅಷ್ಟೇ. ನಾನು ಕೊತ್ತಂಬರಿನೂ ಹಾಕೊಳ್ತಾ ಇಲ್ಲ, ಏನಿಲ್ಲ. ತುಂಬ ಚೆನ್ನಾಗಿತ್ತು. ನಮ್ಮನೆ ಅಂತೂ ಒಂದೇ ಟೈಮ್ ಖಾಲಿ ಆಗೋಯ್ತು. ನೋಡಿ, ಒಂದು ಸಲ ಟ್ರೈ ಮಾಡಿ. ಇವಾಗೆಲ್ಲ ಒಂದು ರೌಂಡ್ ಒಂದು ರೌಂಡ್ ತಿರುಗಿಸ್ಕೊಂಡ್ರೆ ಮುಗೀತು. ಟೋಟಲ್ ಇವಾಗ ರೆಡಿ ಆಗಿದೆ. ಇದನ್ನು ಇವಾಗ ಓಪನ್ ಮಾಡ್ತಾಯಿದ್ದೀನಿ. ಫ್ಲೋ ಕಮ್ಮಿ ಉರಿಲಿ ಬೇಯೋಕ್ಕಿಟ್ಟಿದ್ದೆ. ಇವಾಗ ಓಪನ್ ಮಾಡಿ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ಚಿಕನ್ ನೋಡ್ತಾ ಇದ್ರೇ ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ. ಬ್ಯಾಚುಲರ್ಗಳು ತುಂಬ ಚೆನ್ನಾಗಿ ಮಾಡ್ಕೋಬೋದು. ನಾ ಇದು ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಲೈ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಯಾವ ಥರ ಮಾಡಬೇಕು ಅಂತಲೂ ಕಮೆಂಟ್ ಮಾಡಿ. ಚೆನ್ನಾಗಿ ಬಂದರೂ ಕಮೆಂಟ್ ಮಾಡಿ, ಚೆನ್ನಾಗಿ ಬಂದಿಲ್ಲ ಅಂದರೂ ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.